ಪರಿಸರ ದಿನಾಚರಣೆ ಬರೀ ಆಚರಣೆ ಆಗಬಾರ್ದು. ನಮ್ಮ ಪೀಳಿಗೆ ಸುಖವಾಗಿರಬೇಕು ಅಂತಂದರೆ, ಮಾನವ ಪೀಳಿಗೆ ಸುಖವಾಗಿರಬೇಕು ಅಂತಂದರೆ ಪರಿಸರನ ನಾವು ಕಾಪಾಡಿಕೊಳ್ಳೇಬೇಕು. ಈಗ ನಾವು ಮಾನವ ಪೀಳಿಗೆಯನ್ನು ಉಳಿಸ್ಕೋಬೇಕು ಅಂತಂದರೆ ಪರಿಸರವನ್ನು ಎಚ್ಚರಿಕೆಯಿಂದ, ಜಾಗೃತಿಯಿಂದ ಉಳಿಸ್ಕೊಳ್ಬೇಕಾದ ಅಗತ್ಯ ಅತ್ಯಂತ ತುರ್ತು. ಖಂಡಿತವಾಗಿಯೂ ಬೇರೆ ಬೇರೆ ಕ್ರಮ ತಗೊಳ್ಳೇಬೇಕು. ನಮಗೆ ನಮ್ಮ ಭೂಮಂಡಲದಲ್ಲಿ ಬೇರೆ ಬೇರೆ, ನಮ್ಮ ದೇಶದ ಒಂದನ್ನು ನೋಡಿದ್ರೇ ಈ ಸ್ಥಿತಿ ಇದೆ. ಇನ್ನು ದೇಶದಲ್ಲಿ ಪ್ರಪಂಚದಲ್ಲಿ ಬೇರೆ ಬೇರೆ ಕಡೆಯಲ್ಲಿ ಏನೆಲ್ಲ ಆಗ್ತಾ ಇದ್ದಾವೆ ಅಂತ ನೋಡಿದ್ರೆ ಅಲ್ಲಿನ ವಾತಾವರಣ ವೈಪರೀತ್ಯ ಅದನ್ನು ನೋಡಿದರೆ ಕಣ್ಣಲ್ಲಿ ನೀರು ಬರುತ್ತೆ. ಅದರಿಂದ ನಮ್ಮ ಜನರಿಗೆ, ನಮ್ಮ ಯುವ ಪೀಳಿಗೆಗೆ ನಾವೇನು ಮಾಡಬೇಕು, ಜಾಗತಿಕವಾಗಿ ವಾತಾವರಣದ ವೈಪರೀತ್ಯದ ಜಾಗೃತಿಯನ್ನು ಮೂಡಿಸಬೇಕು. ಶಾಲಾ ಕಾಲೇಜುಗಳಲ್ಲಿ ಮೊದಲು ಆದ್ಯತೆ ಕೊಡಬೇಕು. ಸಂಘ ಸಂಸ್ಥೆಗಳ ಮೂಲಕ ನಾವು ಕೆಲಸ ಮಾಡಬಹುದು ಮತ್ತು ಸರ್ಕಾರಗಳೂ ಕೂಡ ಕೆಲಸವನ್ನು ಮಾಡಬೇಕು. ಜೊತೆಗೆ ಮನೆ ಮನೆಗೂ ಈ ಸಂದೇಶನ ನಾವು ಖಂಡಿತವಾಗಿಯೂ ತಲುಪಿಸ್ಬೇಕು. ನೋ ಡೌಟ್, ನಮಗೆ ಗೊತ್ತೇ ಇದೆ, ಡಿಜಿಟಲ್ ಮೀಡಿಯಾಗಳು ಆಕೆ ಜವಾಬ್ದಾರಿಯನ್ನು ದೊಡ್ಡದಾಗಿ ಹೊತ್ಕೊಳ್ಬೇಕಾಗುತ್ತೆ. ಯಾಕಂದರೆ ಇವತ್ತು ಯುವ ಜನಾಂಗಕ್ಕೆ ಬಹಳ ಸುಲಭವಾಗಿ ದೊರೀತಾ ಇರುವಂತಹ ವೇದಿಕೆ ಅಂತಂದರೆ ಅದು. ಆದ್ದರಿಂದ ಡಿಜಿಟಲ್ ಮೀಡಿಯಾ ಈ ಜವಾಬ್ದಾರಿಯನ್ನು ಹೊತ್ಕೊಳ್ಬೇಕಾಗುತ್ತೆ. ಹಾಗೆ ನಾವು ಎಲ್ಲ ಕಡೆಯಲ್ಲೂ ಸ್ವಲ್ಪ ಜಾಗೃತಿಯನ್ನು ಮಾಡಿಕೊಳ್ಳೇಬೇಕು.
ಓಕೆ.